ಎಲ್ಲರಿಗೆ ನಮಸ್ಕಾರ, ಮಿಸ್ಟರ್ ನಾಗರಾಜ್ ಫಿಟ್ನೆಸ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮದು ಎಂಟನೇ ದಿನ. ಈಗ ನಾವು ನಮ್ಮ ಗ್ರೌಂಡ್ದಾಗಿದ್ದೀವಿ, ಎಕ್ಸಸೈಸ್ ಚಾಲೂ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ ಹೋಗಿ ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ನಿಮಗೆ ನೋಟಿಫಿಕೇಷನ್ ಬರ್ತದೆ.
ಈಗ ನಾವು ಫಸ್ಟು ವಾರ್ಮಪ್ ಮಾಡ್ಕೊಳ್ಳೋಣ ಲಾಟಿಲೆ. ಒಂದಿಟ್ಟು ಕೈ ತಿರ್ಸೋಣ. ಕೈ ತಿರ್ಸಿದಾಗದ ನಂತರ ಮುಂದಿನ ವಾರ್ಮಪ್ಗೆ ಹೋಗೋಣ. ಇದು ಮೂರನೇ ವಾರ್ಮಪ್. ಒಂದಿಟ್ಟು ಕುತ್ತಿಗೆ ತಿರ್ಸಿಗೆಸಿ ಒಂದು ಒಂದು ವಾರ್ಮಪ್ ಮಾಡಿಗೆಸಿ ಎಕ್ಸಸೈಸ್ ಮಾಡೋ ಕಡೆಗೆ ಹೋಗೋಣ. ಈಗ ನಾವು ಊಟ ಬೈಟ್ ಮಾಡೋಣ. ಹಳ್ಳ ಸೊಕಸು ಊಟ ಬೈಟ್ ಮಾಡಿ ಆಮೇಲೆ ಹನುಮಂತ ದಂಡ ಮಾಡೋಣ. ದೇಸಿ ದಂಡ ಮಾಡೋಣ ಒಂದಿಟ್ಟು, ದೇಸಿ ದಂಡ. ಬ್ಯಾಕ್ಗ್ರೌಂಡ್ದಾಗ ಏನು ಮ್ಯೂಸಿಕ್ ಹಾಕ್ಬೇಕಂತ ಗೊತ್ತಾಗಲ್ಲ ಗೆಳೆಯರೆ, ಇಲ್ಲಾಂದ್ರೆ ಕಾಪಿ ರೈಟ್ ಬೀಳತ್ತದ, ಅದಕ್ಕೆ ಏನೂ ಹಾಕಂಗಿಲ್ಲ. ಈಗ ನಮ್ಮದು ಹನುಮಂತ ದಂಡ ಚಾಲು.
ಈ ವಿಡಿಯೋದಲ್ಲಿ ಎಪ್ಪತ್ತು ಹನುಮಾನ್ ದಂಡೆ ಮಾಡಿದ ವಿಡಿಯೋ ಅದ ಗೆಳೆಯರೆ. ವಿಡಿಯೋ ದೊಡ್ಡದಾಗ್ತದಂತ ಅದಕ್ಕೆ ನಾನೇ ಬಿಟ್ಟಿಲ್ಲ. ನಾ ಮಾಡೋ ಎಕ್ಸಸೈಸ್ದಲ್ಲಿ ಏನಾರ ತಪ್ಪು ಆಗಿದ್ದರೆ ಕಮೆಂಟಲ್ಲಿ ಹೇಳಿ ಗೆಳೆಯರೆ.